Wall Mount Commode ಕೂರಿಸುವವರು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಇಲ್ಲಿ ನಾವು ವಾಲ್ ಅಂಡ್ ಕಮೋಡ್ನ ಗೆಬ್ರಿಟ್ ಫುಲ್ ಫ್ರೇಮ್ ಫ್ಲಶ್ ಟ್ಯಾಂಕ್ನೊಂದಿಗೆ ಪ್ಲಾನ್ ಮಾಡಿದ್ದೀವಿ. ಇದು ಗೆಬ್ರಿಟ್ ಕಂಪ್ನಿದಾಗಿದೆ, ಇದು ಯೂನಿವರ್ಸಲ್ ಆಗಿರುತ್ತೆ. ನೀವು ಯಾವ್ದು ಬೇಕಿದ್ರೂ ಬ್ರ್ಯಾಂಡ್ಸ್ನ ಇದಕ್ಕೆ ಹಾಕೋಬಹುದು. ಇದಕ್ಕೆ ಒಂದು ನೀವು ಏನು ಎಚ್ಚರ ವಹಿಸಬೇಕು ಅಂತಂದ್ರೆ, ಇದೇನು ಔಟ್ಲೆಟ್ ಕೊಟ್ಟಿರ್ತಾನೆ, ಇದು ಬಾತ್ರೂಮ್ ಫ್ಲೋರಿಂಗ್ ಲೆವೆಲಿಂದ 8 ಅಥವಾ 9 ಅಥವಾ 10 ಇಂಚು ಕಂಪ್ನಿಯಿಂದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತಾನೆ, ಅದೇ ರೀತಿಯಲ್ಲೇ ಬಿಡಬೇಕಾಗತ್ತೆ. ನೀವು ಸ್ವಲ್ಪ ಹೈಟ್ ಆಗಿ ಬಿಟ್ರಿ ಅಥವಾ ಸ್ವಲ್ಪ ಕೆಳಗಡೆ ಬಿಟ್ಟರೆ ನಾಳೆ ಕಮೋಡ್ ಕೂರ್ಸಿದ ಮೇಲೆ ನಿಮಗೆ ತುಂಬ ತೊಂದರೆ ಆಗುತ್ತೆ. ಒಂದು ಹೈಟ್ ಬಂದ್ರೂ ತೊಂದರೆ ಆಗುತ್ತೆ, ಕಂಫರ್ಟಬಲ್ ಆಗಿರಲ್ಲ. ತೀರಾ ಕೆಳಗಡೆ ಹೋದ್ರೂ ಕಂಫರ್ಟಬಲ್ ಆಗಿರಲ್ಲ. ಸೊ ಆದಷ್ಟು ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಹಾಗೆ ಎರಡನೆಯದ್ದು ಇದರ ಲೆವೆಲಿಂಗ್. ಕನ್ಸೀಲ್ಡ್ ಫ್ಲಶ್ ಟ್ಯಾಂಕ್ ಕೂರಿಸಿದ ಮೇಲೆ ಅದರದ್ದು ಹಾರಿಸಾಂಟಲ್ ಹಾಗೂ ವರ್ಟಿಕಲ್ ಲೆವೆಲಿಂಗ್ ಎರಡೂ ಚೆಕ್ ಮಾಡ್ಕೊಳ್ಳಿ. ನೀವು ಅಲ್ಲೇನಾದರೂ ತಪ್ಪಿದ್ದಲ್ಲಿ ನಾಳೆ ದಿನ ಕಮೋಡ್ ಕೂರಿಸಿದ ಮೇಲೆ ಕಮೋಡ್ ಸ್ವಲ್ಪ ಕ್ರಿಸ್ ಕ್ರಾಸ್ ಆಗಿ ಅಥವಾ ಸ್ವಲ್ಪ ಬೆಂಡ್ ಆಗಿ ಕೂಡುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಆದಷ್ಟು ಅದ್ರ ಬಗ್ಗೆ ಕಾಳಜಿ ವಹಿಸಿ. ಮೂರನೆಯದು, ಇಲ್ಲೇ ನೀವು ನೋಡ್ತಾ ಇದ್ದೀರ ಆ್ಯಂಕರ್ ಬೋಲ್ಟ್ಸು, ಇಲ್ಲೇ ಕಮೋಡ್ ಹೋಗಿ ಕೂಡುವಂಥದ್ದು. ಇದು ಕಂಪ್ನಿಯಲ್ಲಿ ನೋಡಿ, ಇಲ್ಲೂ ಇದೆ, ಇಲ್ಲೂ ಇದೆ. 7 ಇಂಚಿಗೂ ಇರುತ್ತೆ ಹಾಗೂ 9 ಇಂಚಿಗೂ ಇರುತ್ತೆ. ನೀವು ಯಾವ ಕಮೋಡು ಸೆಲೆಕ್ಟ್ ಮಾಡಿದ್ದೀರೋ ಅದು ಎಷ್ಟು ಇಂಚಿಗಿದೆ ಅನ್ನೋದನ್ನು ನೋಡಿಕೊಂಡು ಅದನ್ನು ಇಲ್ಲಿ ಮುಂಚಿತವಾಗಿ ಬಿಟ್ಕೊಳ್ಳಿ. ಇಲ್ಲವಾದರೆ ಏನಾಗುತ್ತೆ, ಇದನ್ನೆಲ್ಲ ಕಟ್ಟಿ ಮುಗಿಸಿರ್ತಾರೆ. ಇಲ್ಲಿ 7 ಇಂಚಸ್ ಬಿಟ್ಟಿದ್ದೀವಿ. ನೀವು ಸೆಲೆಕ್ಟ್ ಮಾಡಿರೋ ಕಮೋಡ್ ಏನಾದರೂ 9 ಇಂಚಸ್ ಬೋಲ್ಟ್ದಾಗಿದ್ದರೆ ಆಮೇಲೆ ಕೂಡಿಸ್ಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ, ಅಥವಾ ನೀವು 7 ಇಂಚಿಂದ ತರಬೇಕಾಗತ್ತೆ. ಕಮೋಡ್ ನೋಡಿ ಯಾವ ರೀತಿ ಇರುತ್ತೆ ಅಂತ. ಸೊ ಅದನ್ನು ಮುಂಚೆಗೆ ಪ್ಲ್ಯಾನ್ ಮಾಡಿಕೊಂಡು ಸ್ವಲ್ಪ ಇದ್ರ ಬಗ್ಗೆ ಕಾಳಜಿ ವಹಿಸಿ. ಧನ್ಯವಾದಗಳು.